ಕ್ರಿಸ್ತನ ಅಮೂಲ್ಯ ರಕ್ತವು ನಮಗೆ ಪಾಪಗಳ ಕ್ಷಮೆಯನ್ನು ಸ್ವೀಕರಿಸಲು ಅನುವು ಮಾಡಿಕೊಡುತ್ತದೆ ಎಂದು ಎಫೆಸದವರಿಗೆ ಅಧ್ಯಾಯ ಒಂದು ವಚನ ಏಳರಲ್ಲಿ ಬರೆಯಲಾಗಿದೆ.
에베소 일 장 칠 절의 말씀에 그리스도의 보혈의 피가 우리로 하여금 죄사함을 얻게 한다 그런 주장입니다.
ಪಾಪಗಳ ಕ್ಷಮೆಯನ್ನು ಅನುಮತಿಸುವ ದೇವರು ತನ್ನ ಅಮೂಲ್ಯ ರಕ್ತವನ್ನು ಯಾರಿಗೆ ಕೊಡುವುದಾಗಿ ವಾಗ್ದಾನ ಮಾಡಿದ್ದಾರೆಂದು ನಾವು ದೃಢಪಡಿಸಿಕೊಳ್ಳೋಣ.
죄사함을 얻게 하는 보혈의 피를 하나님께서는 어떤 자들에게 약속을 맺어 놓으셨는지 마태복음 이십육 장에서 확인합니다.
ನಾವು ಮತ್ತಾಯನು ಅಧ್ಯಾಯ ಇಪ್ಪತ್ತಾರನ್ನು ತೆಗೆಯೋಣ. ಮತ್ತಾಯನು ಅಧ್ಯಾಯ ಇಪ್ಪತ್ತಾರು ವಚನ ಹದಿನೇಳು.
마태복음 이십육 장 십칠 절의 말씀. 무교절의 첫날에 제자들이 예수께 나와서 가로되 유월절 잡수실 것을 우리가 어디서 예비하기를 원하시나이까?
ಹುಳಿಯಿಲ್ಲದ ರೊಟ್ಟಿಯ ಹಬ್ಬದ ಮೊದಲನೆಯ ದಿವಸದಲ್ಲಿ ಶಿಷ್ಯರು ಯೇಸುವಿನ ಬಳಿಗೆ ಬಂದು ಪಸ್ಕದ ಊಟ ಮಾಡುವುದಕ್ಕೆ ನಾವು ನಿನಗೆ ಎಲ್ಲಿ ಸಿದ್ಧ ಮಾಡಬೇಕೆನ್ನುತ್ತೀ ಎಂದು ಕೇಳಲು ಆತನು, ನೀವು ಪಟ್ಟಣದೊಳಕ್ಕೆ ಇಂಥವನ ಬಳಿಗೆ ಹೋಗಿ ಅವನಿಗೆ ನನ್ನ ಕಾಲ ಸಮೀಪವಾಯಿತು, ನಿನ್ನ ಮನೆಯಲ್ಲಿ ನನ್ನ ಶಿಷ್ಯರ ಸಂಗಡ ಪಸ್ಕ ಹಬ್ಬ ಮಾಡುತ್ತೇನೆಂದು ಬೋಧಕನು ಹೇಳುತ್ತಾನೆ ಎಂಬುದಾಗಿ ಹೇಳಿರಿ ಅಂದನು.
가로사대 성안아무에게 가서 이르되 선생님 말씀이 내 때가 가까워서니 내 제자들과 함께 유월절을 네 집에서 지키겠다 하시더라 하시되 제자들이 예수의 시키신 대로 하여 유월절을 예비하더라 하고 했습니다.
ಶಿಷ್ಯರು ಯೇಸು ತಮಗೆ ಅಪ್ಪಣೆ ಕೊಟ್ಟಂತೆ ಮಾಡಿ ಪಸ್ಕಕ್ಕೆ ಸೌರಿಸಿದರು. ಪಸ್ಕ ಹಬ್ಬವನ್ನು ಆಚರಿಸುವುದು ಬಹಳ ಮುಖ್ಯವಾದ ದೃಶ್ಯವಾಗಿದೆ. ಇದು ಪಾಪಗಳ ಕ್ಷಮೆಯ ಒಡಂಬಡಿಕೆಯನ್ನು ಒಳಗೊಂಡಿದೆ.
참 유월절 굉장히 중요한 장면이고요.
ವಚನ ಇಪ್ಪತ್ತಾರಕ್ಕೆ ಹೋಗೋಣ.
여기에 바로 죄사함의 언약이 있습니다. 이십육 절로 넘어갑니다. 저희가 먹을 때 예수께서 떡을 가지사 축복하시고 떼어 제자들을 주시며 가로사대 받아 먹으라.
ಅವರು ಊಟ ಮಾಡುತ್ತಿರುವಾಗ ಯೇಸು ರೊಟ್ಟಿಯನ್ನು ತೆಗೆದುಕೊಂಡು ದೇವರ ಸ್ತೋತ್ರ ಮಾಡಿ ಮುರಿದು ಶಿಷ್ಯರಿಗೆ ಕೊಟ್ಟು, ತಕ್ಕೊಳ್ಳಿರಿ, ತಿನ್ನಿರಿ, ಇದು ನನ್ನ ದೇಹ ಅಂದನು.
이것이 내 몸이니라 하시고 또 잔을 가지사 사례하시고 저희에게 주시며 가로사대 너희가 다 이것을 마시라.
ಆಮೇಲೆ ಪಾತ್ರೆಯನ್ನು ತೆಗೆದುಕೊಂಡು ಸ್ತೋತ್ರ ಮಾಡಿ ಅವರಿಗೆ ಕೊಟ್ಟು, ಇದರಲ್ಲಿರುವುದನ್ನು ಎಲ್ಲರೂ ಕುಡಿಯಿರಿ. ಇಲ್ಲಿ ಅದು ಪಸ್ಕದ ಪಾತ್ರೆಯಲ್ಲಿರುವ ದ್ರಾಕ್ಷಾರಸವನ್ನು ಉಲ್ಲೇಖಿಸುವುದಿಲ್ಲವೇ?
여기서 말하는 이것이라고 하는 것은 유월절에 잔에 담겨진 포도주를 얘기한 것이죠.
ಅವರು ಪಸ್ಕದ ದ್ರಾಕ್ಷಾರಸವನ್ನು ತುಂಬಿದ್ದ ಪಾತ್ರೆಯನ್ನು ತೆಗೆದುಕೊಂಡು ದೇವರಿಗೆ ಸ್ತೋತ್ರ ಮಾಡಿ ಅವರಿಗೆ ಕೊಟ್ಟು, ಇದರಲ್ಲಿರುವುದನ್ನು ಎಲ್ಲರೂ ಕುಡಿಯಿರಿ ಅಂದರು.
유월절 그 포도주 잔을 가지사 사례하시고 저희에게 주시며 가로사대 너희가 다 이것을 마시라. 이십팔 절입니다.
ವಚನ ಇಪ್ಪತ್ತೆಂಟು.
이것은 유월절의 그 포도주는 뭘 얻게 한다고요?
ಇದು ಇದು ಯಾವ ರೀತಿಯ ರಕ್ತ? ನನ್ನ ರಕ್ತ ಇದು, ಒಡಂಬಡಿಕೆಯ ರಕ್ತ ಇದು.
죄 사함을 얻게 하려고 많은 사람을 위하여 흘리는 바 나의 피, 곧 무슨 피라고 했습니까?
ಪಸ್ಕದ ದ್ರಾಕ್ಷಾರಸದಲ್ಲಿ ಏನೆಂದು ವಾಗ್ದಾನ ನೀಡಲಾಗಿದೆ? ಪಾಪಗಳ ಕ್ಷಮೆಗಾಗಿ ಬಹು ಜನರಿಗೋಸ್ಕರ ಸುರಿಸಲ್ಪಡುವ ರಕ್ತ.
언약의 피라고 하나님께서 약속하신 바로 그 피라고 했습니다.
ಇದು ದೇವರು ವಾಗ್ದಾನ ಮಾಡಿದ ರಕ್ತವಾಗಿದೆ. ಅದು ಯಾವುದಕ್ಕಾಗಿ?
뭘 위한 것이라고요?
ನಮ್ಮ ಪಾಪಗಳ ಕ್ಷಮೆಗಾಗಿ.
죄 사함을 얻을 수 있도록. 곧 다시 말해서 유월절 떡과 유월절의 그 포도주로 말미암아 이루어진 유월절 거룩한 예식에 참여하는 이 사람들이 결국 죄 사함을 받을 수 있는 사람이라고 누가 그 규례를 정하시고 누가 그렇게 언약을 했습니까?
ಇನ್ನೊಂದು ರೀತಿಯಲ್ಲಿ ಹೇಳುವುದಾದರೆ, ಪಸ್ಕದ ರೊಟ್ಟಿ ಮತ್ತು ದ್ರಾಕ್ಷಾರಸದ ಮೂಲಕ ಸ್ಥಾಪಿಸಲಾದ ಪಸ್ಕ ಹಬ್ಬದ ಪವಿತ್ರ ಸಮಾರಂಭದಲ್ಲಿ ಭಾಗವಹಿಸುವವರು ಪಾಪಗಳ ಕ್ಷಮೆಯನ್ನು ಪಡೆಯಬಹುದು. ಆ ನಿಯಮವನ್ನು ಯಾರು ಸ್ಥಾಪಿಸಿದರು? ಆ ಒಡಂಬಡಿಕೆಯನ್ನು ಯಾರು ಮಾಡಿದರು? ಮಗನ ಕಾಲದಲ್ಲಿ ಈ ಭೂಮಿಗೆ ಬಂದ ದೇವರು.
성자 시대에 이 땅에 오신 하나님께서 그렇게 정해놓으셨습니다. 그렇게 하시면서 이 약속을 무슨 약속이라고 했습니까?
ಅವರು ಅದನ್ನು ಸ್ಥಾಪಿಸಿದಾಗ ಈ ವಾಗ್ದಾನವನ್ನು ಏನೆಂದು ಕರೆದರು?
새로운 약속이라는 의미에서 새 언약이라고 이름을 붙였습니다.
ಅವರು ಅದನ್ನು ಹೊಸ ವಾಗ್ದಾನದ ಅರ್ಥವನ್ನು ಹೊಂದಿರುವ ಹೊಸ ಒಡಂಬಡಿಕೆಯೆಂದು ಕರೆದರು. ಈ ದೃಶ್ಯವನ್ನು ಲೂಕನು ಅಧ್ಯಾಯ ಇಪ್ಪತ್ತೆರಡರಲ್ಲಿ ನೋಡೋಣ.
누가복음 우리 이십이 장에도 한번 그 장면을 보도록 하겠습니다. 누가복음 이십이 장 칠 절입니다.
ಲೂಕನು ಅಧ್ಯಾಯ ಇಪ್ಪತ್ತೆರಡು ವಚನ ಏಳು. ಹುಳಿಯಿಲ್ಲದ ರೊಟ್ಟಿಯನ್ನು ತಿನ್ನುವ ದಿವಸಗಳಲ್ಲಿ ಪಸ್ಕದ ಕುರಿಮರಿಯನ್ನು ಕೊಯ್ಯತಕ್ಕ ದಿವಸ ಬಂದಾಗ ಯೇಸು ಪೆತ್ರನಿಗೂ ಯೋಹಾನನಿಗೂ, ನೀವು ಹೋಗಿ ನಾವು ಪಸ್ಕದ ಊಟ ಮಾಡುವಂತೆ ಸಿದ್ಧಮಾಡಿರಿ ಎಂದು ಹೇಳಿ ಅವರನ್ನು ಕಳುಹಿಸಿದನು.
유월절 양을 잡을 무교절일이 이른지라 예수께서 베드로와 요한을 보내시며 가로사대 가서 우리를 위하여 유월절을 예비하여 우리로 먹게 하라 하고 했습니다.
예수님께서 베드로와 요한을 보내셨습니다.
ಯೇಸು ಪೇತ್ರ ಮತ್ತು ಯೋಹಾನನನ್ನು ಕಳುಹಿಸಿದರು. ಯೇಸು ಅವರನ್ನು ಏಕೆ ಕಳುಹಿಸಿದರು?
뭘 위해서죠?
ಪಸ್ಕಕ್ಕೆ ಸಿದ್ಧತೆಗಳನ್ನು ಮಾಡಲು ಅವರನ್ನು ಕಳುಹಿಸಿದರು.
유월절을 준비하게 하기 위해서. 십사 절 때가 이르매 예수께서 사도들과 함께 앉으사 이르시되 내가 고난 받기 전에 너희와 함께 이 유월절 먹기를 어떻게 했다고요?
ವಚನ ಹದಿನಾಲ್ಕು. ಗಳಿಗೆ ಬಂದಾಗ ಆತನು ತನ್ನ ಹನ್ನೆರಡು ಮಂದಿ ಅಪೊಸ್ತಲರ ಸಂಗಡ ಊಟಕ್ಕೆ ಕೂತುಕೊಂಡನು. ಆಗ ಆತನು ಅವರಿಗೆ, ಏನು, ನಾನು ಶ್ರಮೆ ಅನುಭವಿಸುವುದಕ್ಕಿಂತ ಮುಂಚೆ ನಿಮ್ಮ ಸಂಗಡ ಈ ಪಸ್ಕದ ಊಟವನ್ನು ಮಾಡುವುದಕ್ಕೆ ಕುತೂಹಲದಿಂದ ಅಪೇಕ್ಷಿಸಿದ್ದೇನೆ.
원하고 원하였다라고 하셨습니다.
ಅವರು ಪಸ್ಕವನ್ನು ತಿನ್ನಲು ಏಕೆ ಕುತೂಹಲದಿಂದ ಅಪೇಕ್ಷಿಸಿದರು?
유월절 왜 그토록 원하셨을까? 십구 절을 보면 또 떡을 가져 사례하시고 떼어 저희에게 주시며 가라사대 이것은 너희를 위하여 주는 내 몸이라.
ವಚನ ಹತ್ತೊಂಬತ್ತು ಕ್ಕೆ ಹೋಗೋಣ. ಬಳಿಕ ಆತನು ರೊಟ್ಟಿಯನ್ನು ತೆಗೆದುಕೊಂಡು ಸ್ತೋತ್ರ ಮಾಡಿ ಮುರಿದು ಅವರಿಗೆ ಕೊಟ್ಟು, ಇದು ನಿಮಗೋಸ್ಕರ ಕೊಟ್ಟಿರುವ ನನ್ನ ದೇಹ, ನನ್ನನ್ನು ನೆನೆಸಿಕೊಳ್ಳುವುದಕ್ಕೋಸ್ಕರ ಹೀಗೆ ಮಾಡಿರಿ ಅಂದನು.
너희가 이를 행하여 나를 기념하라 하시고 저녁 먹은 후에 잔도 이와 같이 하여 가라사대 유월절 포도주가 남긴 그 잔을 가지시고 말씀하시기를 이 잔은 내 피로 세우는 무슨 언약이라고요?
ಊಟವಾದ ಮೇಲೆ ಆತನು ಅದೇ ರೀತಿಯಾಗಿ ಪಾತ್ರೆಯನ್ನು ತೆಗೆದುಕೊಂಡು, ಅವರು ಪಸ್ಕ ದ್ರಾಕ್ಷಾರಸದ ಪಾತ್ರೆಯನ್ನು ತೆಗೆದುಕೊಂಡು, ಈ ಪಾತ್ರೆಯು ಯಾವ ಒಡಂಬಡಿಕೆಯಾಗಿದೆ? ನಿಮಗೋಸ್ಕರ ಸುರಿಸಲ್ಪಡುವ ನನ್ನ ರಕ್ತದಿಂದ ಸ್ಥಾಪಿತವಾಗುವ ಹೊಸ ಒಡಂಬಡಿಕೆಯನ್ನು ಸೂಚಿಸುತ್ತದೆ.
새 언약이니 곧 너희를 위하여 붓는 것이라 하였습니다. 여기에 지금 이 잔은 내 피로 세우는 새 언약이라고 말씀하신 마태복음에서는 많은 사람의 죄 사함을 위하여 흘리는 나의 피, 곧 언약의 피니라 했습니다.
ಇಲ್ಲಿ ಕ್ರಿಸ್ತನು ಈ ಪಾತ್ರೆಯು ನನ್ನ ರಕ್ತದಲ್ಲಿರುವ ಹೊಸ ಒಡಂಬಡಿಕೆಯಾಗಿದೆ ಎಂದು ಹೇಳಿದರು. ಮತ್ತು ಮತ್ತಾಯನ ಸುವಾರ್ತೆಯಲ್ಲಿ ಅವರು, ಇದು ಒಡಂಬಡಿಕೆಯ ರಕ್ತ, ಇದು ಪಾಪಗಳ ಕ್ಷಮೆಗಾಗಿ ಬಹು ಜನರಿಗೋಸ್ಕರ ಸುರಿಸಲ್ಪಡುವ ರಕ್ತ ಎಂದು ಹೇಳಿದರು.
즉 똑같은 언약이라는 용어가 나왔는데 다 동일한 새 언약이 되겠습니다.
ಒಡಂಬಡಿಕೆ ಎಂಬ ಪದವು ಪದೇ ಪದೇ ಕಾಣಿಸಿಕೊಂಡಿತು. ಅದು ಹೊಸ ಒಡಂಬಡಿಕೆಯನ್ನು ಸೂಚಿಸುತ್ತದೆ. ಹೊಸ ಒಡಂಬಡಿಕೆಯ ಸತ್ಯವಾದ ಪಸ್ಕವಿಲ್ಲದೆ ಕ್ರಿಸ್ತನ ಅಮೂಲ್ಯ ರಕ್ತದ ಕೃಪೆಯನ್ನು ಪಡೆಯಲು ನಮಗೆ ಯಾವುದೇ ಮಾರ್ಗವಿಲ್ಲ.
유월절이라 하는 새 언약의 진리가 없고서는 그리스도의 보혈의 피 공로를 덧입을 수 있는 방법이 없고 그리스도의 보혈의 피 공로를 덧입지 않고는 누구도 죄 사함을 나아갈 수가 없다는 뜻 아니겠습니까?
ಇದರರ್ಥ ಕ್ರಿಸ್ತನ ಅಮೂಲ್ಯ ರಕ್ತದ ಕೃಪೆಯಿಲ್ಲದೆ ಯಾರೊಬ್ಬರೂ ಪಾಪಗಳ ಕ್ಷಮೆಯನ್ನು ಪಡೆಯಲು ಸಾಧ್ಯವಿಲ್ಲ.
많은 사람들이 말합니다.
ಯೇಸು ಶಿಲುಬೆಯ ಮೇಲೆ ಸುರಿಸಿದ ಅಮೂಲ್ಯ ರಕ್ತವನ್ನು ನಾವು ಕೂಡ ನಂಬುತ್ತೇವೆ ಎಂದು ಅನೇಕ ಜನರು ಹೇಳುತ್ತಾರೆ.
아, 우리도 예수님 십자가에 흘리신 보혈의 피 믿는다. 구원에 대한 어떤 원칙과 죄사함의 원칙이 동일하더라고 한다면 오직 하나의 어떤 진리가 있어야 되는 것이 아니겠습니까?
ಆತ್ಮರಕ್ಷಣೆಯ ತತ್ವ ಮತ್ತು ಪಾಪಗಳ ಕ್ಷಮೆಯ ತತ್ವ ಒಂದೇ ಆಗಿದ್ದರೆ ಸತ್ಯ ಒಂದೇ ಆಗಿರಬೇಕಲ್ಲವೇ?
예. 근데 뭐 감리교회는 감리교대로, 성결교는 성결교대로, 안식교는 안식교대로, 여호와증인은 여호와증인대로, 모든 것이 다 사람의 말에 불과합니다.
ಮೆಥೋಡಿಸ್ಟ್ ಸಭೆ, ಹೋಲಿನೆಸ್ ಸಭೆ, ಅಡ್ವೆಂಟಿಸ್ಟ್ ಸಭೆ ಮತ್ತು ಯೆಹೋವನ ಸಾಕ್ಷಿಗಳು ಎಲ್ಲಾ ಸಭೆಗಳು ತಮ್ಮ ಸಿದ್ಧಾಂತಗಳು ಸತ್ಯವೆಂದು ಒತ್ತಾಯಿಸುತ್ತವೆ. ಎಲ್ಲವೂ ಕೇವಲ ಮನುಷ್ಯರ ಮಾತುಗಳು. ನಾವು ಗಮನಹರಿಸಬೇಕಾದ ಮತ್ತು ಕೇಂದ್ರೀಕರಿಸಬೇಕಾದ ಏಕೈಕ ವಿಷಯವೆಂದರೆ ದೇವರು ಏನೆಂದು ಹೇಳುತ್ತಾರೆ ಎಂಬುದಾಗಿದೆ.
오직 우리는 하나님께서 어떤 말씀을 하셨는가 거기에 주목하고 집중할 필요가 있겠죠.
ಈ ಪಾತ್ರೆಯು ಪಾಪಗಳ ಕ್ಷಮೆಗಾಗಿ ಬಹು ಜನರಿಗೋಸ್ಕರ ಸುರಿಸಲ್ಪಡುವ ಒಡಂಬಡಿಕೆಯ ನನ್ನ ರಕ್ತ ಎಂದು ಹೇಳುವ ಮೂಲಕ ದೇವರು ಒಂದು ಒಡಂಬಡಿಕೆಯನ್ನು ಮಾಡಿಕೊಂಡರು.
하나님께서는 분명히 언약하시기를 이 자는 많은 사람의 죄 사함을 위하여 흘리는 나의 피, 곧 언약의 피라고 거기에 못 박아 보십니다.
ಅವರು ತನ್ನ ವಾಗ್ದಾನವನ್ನು ಈ ಒಡಂಬಡಿಕೆಯಲ್ಲಿಟ್ಟರು.
그렇다면 오늘날 유월절 새 언약의 진리를 지키지 않고 있는 사람들이 죄 사함을 받았다라고 하는 것은 옳은 답이라고 볼 수 있겠습니까?
ಆದ್ದರಿಂದ ಹೊಸ ಒಡಂಬಡಿಕೆಯ ಪಸ್ಕದ ಸತ್ಯವನ್ನು ಕೈಗೊಳ್ಳದವರು ಪಾಪಗಳ ಕ್ಷಮೆಯನ್ನು ಸ್ವೀಕರಿಸಿದ್ದೇವೆ ಎಂದು ಆಗ್ರಹಿಸುವುದು ಅರ್ಥಪೂರ್ಣವಾಗಿದೆಯೇ?
자기 만족에 빠져있는 자의적인 어떤 해석에 불과한 것입니다.
ಇದು ಆತ್ಮತೃಪ್ತಿಯಿಂದ ತುಂಬಿದ ಅನಿಯಂತ್ರಿತ ವ್ಯಾಖ್ಯಾನಕ್ಕಿಂತ ಹೆಚ್ಚೇನೂ ಅಲ್ಲ.
하나님께서 인정하지 않습니다.
ದೇವರು ಅದನ್ನು ಒಪ್ಪುವುದಿಲ್ಲ. ಕೊನೆಯ ನ್ಯಾಯತೀರ್ಪಿನ ದಿನದಂದು ಜನರು, ಸ್ವಾಮೀ, ಸ್ವಾಮೀ, ನಿನ್ನ ಹೆಸರಿನ ಮೇಲೆ ನಾವು ಬೋಧನೆ ಹೇಳಲಿಲ್ಲವೇ?
그러니 그런 사람들이 마지막 심판날에 주여 주여 우리가 주의 이름으로 가르치지 않는가?
ನಿನ್ನ ಹೆಸರಿನ ಮೇಲೆ ದೆವ್ವಗಳನ್ನು ಬಿಡಿಸಲಿಲ್ಲವೇ?
주의 이름으로 귀신도 쫓아내고 주의 이름으로 많은 권능을 행치 아니하였나이까.
ನಿನ್ನ ಹೆಸರಿನ ಮೇಲೆ ಅನೇಕ ಮಹತ್ಕಾರ್ಯಗಳನ್ನು ಮಾಡಲಿಲ್ಲವೇ ಎಂದು ಹೇಳುತ್ತಾರೆ. ಅವರು ಅಂತಹ ಮಾತುಗಳನ್ನು ಲೆಕ್ಕವಿಲ್ಲದಷ್ಟು ಬಾರಿ ಹೇಳಿದ್ದರೂ ದೇವರು ಈಗಾಗಲೇ ತನ್ನ ತೀರ್ಮಾನವನ್ನು ಮಾಡಿದ್ದಾರೆ.
그런 얘기를 수도 없이 많이 얘기한다 할지라도 하나님께서 뭐라고 거기에 대해서 결론을 정해 주셨습니까?
ತೀರ್ಮಾನವೇನು? ಅವರು ಅವರಿಗೆ, ನಾನೆಂದೂ ನಿಮ್ಮ ಗುರುತು ಕಾಣೆನು ಎಂದು ಸ್ಪಷ್ಟವಾಗಿ ಹೇಳುವರು.
내가 너희를 도무지 알지 못한다고 했습니다. 내가 너희와 언약한 약속이 있는데 그 약속에는 아무도 참여하지 아니하고 믿으니까 죄사함 받았다라고 하는 자기가 만들어 놓은 자기 믿음의 틀에 빠져서 예수님께서는 너는 나를 안 믿는 사람이다 하고 이렇게 규정을 했습니다.
ದೇವರು ನಮ್ಮೊಂದಿಗೆ ಒಡಂಬಡಿಕೆಯನ್ನು ಮಾಡಿಕೊಂಡರು, ಆದರೆ ಯಾರೊಬ್ಬರೂ ಒಡಂಬಡಿಕೆಯಲ್ಲಿ ಭಾಗವಹಿಸುವುದಿಲ್ಲ. ಬದಲಾಗಿ ಅವರು ನಾನು ದೇವರನ್ನು ನಂಬುವುದರಿಂದ ನನಗೆ ಪಾಪಗಳ ಕ್ಷಮೆ ಸಿಕ್ಕಿತು ಎಂದು ಹೇಳುತ್ತಾ ತಮ್ಮನ್ನು ತಮ್ಮ ಸ್ವಂತ ಆಲೋಚನೆಗೆ ಸೀಮಿತಗೊಳಿಸಿಕೊಳ್ಳುತ್ತಾರೆ. ಯೇಸು ಅವರನ್ನು ತನ್ನಲ್ಲಿ ನಂಬಿಕೆ ಇಡದವರು ಎಂದು ವ್ಯಾಖ್ಯಾನಿಸಿದರು.